ಆಗ್ಬಿಟ್ಟೈತೆ ಒಂದೊಂದಕ್ಕೆ ಅವಳಂತ ಚಲುವೆನ. ನೋಡಿ ಫ್ರೆಂಡ್ಸ್, ಫೈ ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹಂಗಾದ್ರೆ ಯಾವಾಗ ಚಲೋ ಅದ್ರಿ ಅನ್ಕೊಂತೀನಿ. ಈಗ ಸಂಜೆ ಏಳು ಗಂಟೆಗೈತೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಬನ್ನಿ, ಬಿಸಿಬೇಳೆ ಬಾತ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಬಿಸಿಬೇಳೆ ಬಾತ್ ಮಾಡಿ ಈರುಳ್ಳಿ ಪಲ್ಯ ಮಾಡ್ತೀನಿ, ಚಪಾತಿ ಮಾಡ್ತೀನಿ. ಹಿಟ್ಟೈತೆ, ಸೊ ಎಷ್ಟು ಬೇಕಷ್ಟು ಚಪಾತಿ ಮಾಡ್ಕೊಂಡು ಫಸ್ಟು ಬಿಸಿಬೇಳೆ ಬಾತಿಗೆ ಏನು ಬೇಕಾದನ್ನೆಲ್ಲ ಹೆಚ್ಕೊಂಡಿನಿ, ಹೆಚ್ಕೋಬೇಕು ಸಾರಿ. ಬೇಳೆ ಮತ್ತು ಇದನ್ನು ನೆನೆ ಹಾಕಿದ್ದೀನಿ. ಈಗ ಫಸ್ಟ್ ಏನು ಮಾಡ್ತೀನಪ್ಪ ಅಂತಂದರೆ ಪಟ್ನೆ ತರಕಾರಿ ಎಲ್ಲ ಹೆಚ್ಕೊಂಡು ಕುಕ್ಕರಿಗೆ ಸೀಟಿ ಹೊಡ್ಯಾಕಿಡ್ತೀನಿ. ಬೇಳೆ ಅಕ್ಕಿ ಮತ್ತು ಒಂದು ಕಪ್ಪು ಅಕ್ಕಿಗೆ ಸ್ವಲ್ಪನೇ ಸ್ವಲ್ಪ ಕಾಲು ಭಾಗ ಬೇಳೆ ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಜಾಸ್ತಿ ಹೆವಿ ಆಗುತ್ತೆ, ತಿನ್ನೋಕ್ಕಾಗಂಗಿಲ್ಲ ಸಮ ಸಮ ತೊಗೊಂಡ್ರೆ. ನಿಮಗೆ ತಿನ್ನೋಕ್ಕಾಗ್ತೈತೆ, ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದೀರಾ ತಿಂತಾರೆ ಅಂದರೆ ಸಮ ಸಮ ತೊಗೊಳ್ಳಿ. ಬಟ್ ನಾನು ಸಮ ಸಮ ತೊಗೊಂಡಿಲ್ಲ, ಸ್ವಲ್ಪ ಬೇಳೆ ತೊಗೊಂಡಿದ್ದೀನಿ. ಯಾಕಂದರೆ ಬೇಳೆ ಹೆವಿ ಫ್ರೆಂಡ್ಸ್, ಅದಕ್ಕೋಸ್ಕರ ಈಗ ಮಾಡ್ತೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ ಮತ್ತು ಹಾಗೆ ಸಪೋರ್ಟ್ ಇರಲಿ. ನಮ್ಮ ಕೆಂಚು ಹರಿಸ್ತಾ ಇದ್ದಾನೆ, ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಈ ಕೊಬ್ಬಕ್ಕೆ ಅಂತಂದೇಳಿ. ಎಷ್ಟಾದರೂ ಮಾಡ್ತೀವ ನೀನು? ಹಾಂ, ಮೊಮ್ಮು ಬೇಡ ನಿನಗೆ, ಅಚ್ಚಿ ತಿನ್ನಲ್ಲ, ಕೇಳಿಸ್ತೈತಾ? ಹೆಂಗೆ ಮಾಡ್ತಾವ ನೋಡ್ರಿ. ಬನ್ನಿ ಈಗ ಪಟ್ ಪಟ್ ಅಂತ ಅಡುಗೆ ಮಾಡ್ಕೊಂಬರೋಣ. ಬಿಸಿಬೇಳೆ ಬಾತಿಗೆ ಬುಗ್ಗಿ ಇರಬೇಕು. ನಮ್ಮ ಸೈಡೆಲ್ಲ ನಾವು ಬುಗ್ಗಿ ಅಂತೀವಿ, ಈ ಸೈಡೆಲ್ಲ ಏನಪ್ಪ ಗುಳಿಗೆ ಅಂತಾರೆ, ಕೆಲವೊಂದು ಸೈಡೆಲ್ಲ ಬೋಂದೆ ಕಾಳು ಅಂತಾರೆ, ಒಂದೊಂದು ಸೈಡ್ ಒಂದೊಂದು ಥರ ಕರೀತಾರೆ ಫ್ರೆಂಡ್ಸ್. ನಾವು ನಮ್ಮ ಸೈಡೆಲ್ಲ ಬುಗ್ಗಿ ಅಂತೀವಪ್ಪ. ಇಲ್ಲಿ ನಗುತ್ತಾರೆ ಫ್ರೆಂಡ್ಸ್, ಬುಗ್ಗಿ ಅಂದರೆ ಗೊತ್ತಾಗಂಗಿಲ್ಲ. ಸೊ ಅದಕ್ಕೋಸ್ಕರ ಹೇಳಿದೆ, ನಿಮ್ಮ ಸೈಡು ನೀವೇನಂತ ಕರಿತೀರಾ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಬನ್ನಿ ಪಟ್ ಪಟ್ ಮಾಡ್ಕೊಂಬರೋಣ ಫ್ರೆಂಡ್ಸ್. ಟೈಮ್ ಆಗಲೇ ಏಳುವರೆ ಆಗುತ್ತೆ. ನನಗೆ ಟೀ ಕುಡಿಬೇಕಂತ ಅನಿಸಿತ್ತು ಈ ಚಳಿಗೆ. ಯಾಕೆ ಕುಡ್ದಿಲ್ಲ ಅಂತ ಹೇಳಿ ಗೆಸ್ ಮಾಡಿ ನೋಡೋಣ. ಹಾಂ, ನಾನೇ ಹೇಳ್ತೀನಿ, ವೇಟ್. ಯಾಕಂದರೆ ಟೀ ಪತ್ರೆ ತೊಳೆದಿಟ್ಬಿಟ್ಟಿದ್ದೀನಿ, ನೀವು ಮತ್ತೆ ಟೀ ಮಾಡಿಕೊಂಡ್ರೆ ಮತ್ತೊಂದು ಸಲ ತೊಳಿಬೇಕಲ್ಲ ಅಂತ ಹೇಳಿ. ಎಷ್ಟು ಜಿಗ್ಗಿ ಅದೀನಿ ನೋಡಿ ಅಲ್ವಾ? ಕೆಲವೊಂದು ಸಲ ನಮಗೋಸ್ಕರ ನಾವು ಮಾಡ್ಕೊಳ್ಳೋಕ್ಕೆ ಎಷ್ಟು ಮೈಲಾತನ ಮಾಡ್ತೀವಿ ನೋಡಿ ಅಲ್ವಾ ಫ್ರೆಂಡ್ಸ್. ಹಿಂಗೆ ಏನು ಮಾಡೋಕ್ಕೆ ಬರಲ್ಲ ಅಂದರೂ ಬಿಡಲ್ಲ, ಕುಡಿಬೇಕನ್ಸತ್ತೆ ಟೀ, ಖಂಡಿತ ಮಾಡಿಕೊಂಡು ಕುಡ್ತೀವಿ. ಬನ್ನಿ ಈ ಪಟ್ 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 ಪಟ್ಟ ನಾನು ಹೆಚ್ಕೊಂಡ್ಬಿಡೋಣ.
ಬಿಸಿಬೇಳೆಬಾತ್ ಹೇಗೆ ಬರುತ್ತೆ ಅಂತ ಹೇಳಿ ತೋರಿಸ್ತೀನಿ. ನಾನು ಪ್ಲ್ಯಾನ್ ಹಾಕಿದ್ದೆ ದಾಲ್ ಕಿಚಡಿ ಸಿಂಪಲ್ಲಾಗಿ ಮಾಡೋಣ ಅಂತಂದೇಳಿ, ಬಟ್ ಹೆಂಗೋ ಹೆಂಗೋ ಅಷ್ಟು ಇಷ್ಟು ಮಾಡೇ ಬಿಟ್ಟಿರ್ತೀನಿ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಬಿಸಿಬೇಳೆ ಬಾತೆ ಆಗ್ಬಿಡುತ್ತೆ ಅಲ್ವಾ? ಸೊ ಹಂಗಾಗಿ ತರಕಾರಿನೂ ಎಲ್ಲ ಇತ್ತು, ಸುಮ್ಮನೆ ವೇಸ್ಟ್ ಆಗುತ್ತೆ ತರಕಾರಿ, ಹಿಂಗಾದ್ರೂ ಮೈಗೆ ಹೋಗುತ್ತೆ ತರಕಾರಿ ಅಂತಂದು ಹೇಳಿ ಮಾಡ್ತಾಯಿದ್ದೀನಿ. ಓಕೆನಾ? ನಾನು ಮಾಡುವಂಥ ರೆಸಿಪಿ ನಿಮ್ಗಳಿಗೆ ಇಷ್ಟ ಆತಂದರೆ ನೀವು ಒಂದ್ಸಲ ಮನೇಲಿ ಖಂಡಿತ ಟ್ರೈ ಮಾಡ್ಬೋದು. ನೀವು ಟ್ರೈ ಮಾಡಿದ್ರಿ ಅಂದರೆ ನನಗೆ ಕಮೆಂಟ್ ಹಾಕಿ ಹೇಳಿ, ಓಕೆನಾ? ಪ್ಲೀಸ್ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರ ಮಕ್ಕಳನ್ನ ಬೆಳೆಸಿ ಫ್ರೆಂಡ್ಸ್. ಹಾಂ, ನಮಗೂ ಆಸೆ ಇದೆ ಬೆಳಿಬೇಕು ಅಂತಂದು ಹೇಳಿ, ಪ್ಲೀಸ್, ಓಕೆನಾ? ಫ್ರೀಝರ್ ಒಳಗಡೆ ಬಟಾಣಿ ಎತ್ ಇಟ್ಟು ಎತ್ತಿಟ್ಟಿದ್ದೆ. ಹೋದ ವರ್ಷದ ಬಟಾಣಿ ಫ್ರೆಂಡ್ಸ್ ಈಗ ಯೂಸ್ ಮಾಡ್ತಾಯಿದ್ದೀನಿ. ಇದ್ದಾವೆ, ಇನ್ನೂ ಸ್ವಲ್ಪ ಮಿಕ್ಕಿದಾವೆ, ಇನ್ನಿಷ್ಟಿದಾವೆ. ಇವತ್ತು ಹಾಕೋಣ ಬಿಸಿಬೇಳೆ ಬಾತಿಗೆ. ಪಲಾವ್ಗೆಲ್ಲ ಹಾಕ್ಬೇಕಂತಿದ್ದೆ, ಮರ್ತೇ ಬಿಟ್ಟಿನಿ. ಇವತ್ತು ಹಾಕೋಣ. ಫುಲ್ಲೆಲ್ಲ ಐಸ್ ಗಡ್ಡೆ ಆಗ್ಬಿಟ್ಟೈತೆ ನೋಡಿ, ಎಷ್ಟು ಸ್ವಲ್ಪ ಆಗ್ತಾವಲ್ಲ. ಈಗ ಬಟಾಣಿ ಸೀಸನ್ ಇದ್ದಾಗ ಈ ಥರ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಭಾಳ ಚಲೋ ನನ್ನ ಪ್ರಕಾರ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಹಾಕಿ, ಓಕೆನಾ? ಎಲ್ಲ ಐಸ್ ಗಡ್ಡೆನ ಭಾಳ ಇಲ್ಲ, ಬಟಾಣಿ ಸ್ವಲ್ಪ ಇದೆ. ಈ ಕವರ್ ಹೊಸ್ಬಿಡೋಣ, ಪ್ಲಾಸ್ಟಿಕ್ ಹೊಸ್ಬಿಡೋಣ. ಅದು ಐಸ್ ಗಡ್ಡೆ ಕಲ್ತಿದ್ದಂಗೆ ಬಟಾಣಿಗಳು ಮೇಲೆ ಬರ್ತಾ ಇದ್ದಾವೆ ಫ್ರೆಂಡ್ಸ್. ಓಕೆ, ಏನಾದರೂ ನಾನು ಮಾತಾಡೋದ್ರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತಂದೆ ದಯವಿಟ್ಟು ಕ್ಷಮಿಸಿ, ಓಕೆನಾ? ನಿನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ಬರುವೆ ಓಡಿ ಓಡಿ ನಲಿದು, ಕುಣಿವೆ ಹಾಡಿ ಹಾಡಿ ನಲಿದು, ನಿನ್ನ ಪ್ರೀತಿಗೆ.
ನಾನೀಗ ಫಸ್ಟು ಈರುಳ್ಳಿ ಪಲ್ಯ, ಸಾರಿ ಉಳ್ಳಾಗಡ್ಡಿ ಪಲ್ಯ ಮಾಡ್ಕೊಡ್ತೀನಿ ಬನ್ನಿ. ಪಟ ಪಟ ಉಳ್ಳಾಗಡ್ಡಿ ಹೆಚ್ಕೊಂಡಿದ್ದೀನಿ. ಇದಕ್ಕೇನಿಲ್ಲ ಫ್ರೆಂಡ್ಸ್, ಜಸ್ಟು ಈ ಥರ ಪೀಸ್ ಮಾಡಿಕೊಂಡು ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಕರಿಬೇವು ಹಾಕಿ, ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡಿ, ಸ್ವಲ್ಪ ಉಪ್ಪು, ಖಾರ ಪುಡಿ, ಸ್ವಲ್ಪ ನಿಮಗೆ ಬೇಕಾತಪ್ಪ ಅಂದರೆ ಮಸಾಲ ಹಾಕೋರಿ, ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಕ್ಕರೆನಾದರೂ ಬೆಲ್ಲನಾದರೂ ಉದಿಸಿ ಚೆನ್ನಾಗಿ ಬಾಡಿಸಿ ಎಣ್ಣೆ ಒಳಗೆ, ಆಯಿತಾ. ಬಾಡಿಸಿದ ಮೇಲೆ ಒಂದು ಅರ್ಧ ಚಿಕ್ಕ ಟೀ ಕುಡೋ ಲೋಟದಲ್ಲಿ ಅರ್ಧನೂ ಬೇಡ, ಕಾಲು ಭಾಗ ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿಬಿಡಿ. ಒಂದೆರಡು ಮೂರು ನಿಮಿಷ ಬಿಟ್ಬಿಟ್ರೆ ಪಲ್ಯ ಸಖತ್ತಾಗಿ ಬರ್ತೈತಿ. ನೀವು ದೋಸೆಗಾದರೂ ತಿನ್ನಿ, ಪೂರಿಗಾದರೂ ತಿನ್ನಿ, ಚಪಾತಿಗಾದರೂ ತಿನ್ನಿ, ಅಲ್ಟಿಮೇಟ್ ಆಗಿರ್ತದೆ ಪಲ್ಯ. ಬೇಕಾದರೆ ತೋರಿಸ್ತೀನಿ ಮಾಡಿದ ಮೇಲೆ ಹೇಗಾಗ್ತೈತೆ ಅಂತ ಹೇಳಿ, ಓಕೆನಾ. ಈಗ ಬನ್ನಿ ಪಟ ಪಟ ಈಗ ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ಟೈಮ್ ಆಗಲೇ ಏಳುವರೆ ಎಂಟು ಗಂಟೆ ಆಗ್ತಾ ಬಂತು ಫ್ರೆಂಡ್ಸು. ಅದಕ್ಕೋಸ್ಕರ ಚಾನೇ ಮಾಡ್ಕೊಂಡಿಲ್ಲ, ಮಾಡ್ಕೊತೀನಿ ಬಿಡಲ್ಲ. ಯಾಕಂದರೆ ಚಹಾ ಮಾಡ್ಕೊಂಡು ಕುಡ್ದಿಲ್ಲ ಅಂದರೆ ತಲೆ ಓಡೋದಿಲ್ಲ ಕೆಲಸ ಮಾಡಿ. ಸೊ ಅದ್ರ ಸಂಬಂಧ ಚಹಾ ಕುಡಿತೀನಿ, ನೀವು ಕುಡಿ ಬನ್ನಿ ಚಾನ. ಲಾ ಲಾ ಲಾ. ಮನಸ್ಸಿದ್ದರೆ ಮಾರ್ಗ. ಟೈಮ್ ಎಷ್ಟಾಗಲಿ ನಾವು ಅಡುಗೆ ಮಾಡ್ತೀವಿ. ಎಲ್ಲರೂ ಭಯ ಪಡಿಸ್ತಾರೆ, ಟೈಮ್ ಆಯಿತು ಇಷ್ಟೊತ್ತಿನಾಗ ಅಡುಗೆ ಮಾಡ್ತೀಯಾ, ಇಷ್ಟೊತ್ತಿನಾಗ ಅಡುಗೆ ಮಾಡ್ತೀಯಾ. ಹೌದು, ನಾವು ಇಷ್ಟೊತ್ತಿನಾಗೆ ಅಡುಗೆ ಮಾಡ್ತೀವಿ. ಏನು ಬೇಕಾದರೂ ಮಾಡ್ಬೋದು ಮನಸ್ಸು ಮಾಡಿದರೆ ಅಲ್ವಾ ಫ್ರೆಂಡ್ಸ್? ಕಮೆಂಟ್ ಹಾಕಿ ಇದನ್ನ. ಓಕೆ, ಟೀ ಇಟ್ಟಿದ್ದೆ, ಕುದಿಲಿ, ಟೀ ಕುಡಿತೀನಿ ಫಸ್ಟು. ಅದು ಕುದಿಬೇಕಲ್ವಾ, ಅದುವರೆಗೂ ಹಾಕ್ಬಿಡೋಣ. ಚಟಾಪಟ ಚಟಾಪಟ. ಹಾಡಿ ಹಾಡಿ ಕುಣಿದು ತರಲೆ ನಿನ್ನ ಪ್ರೀತಿಗೆ. ಒಂದು ನಾಲ್ಕು ಈರುಳ್ಳಿ ಹಾಕೋರಿ ಫಸ್ಟು. ನೀವು ಟ್ರೈ ಮಾಡಿರಿ ಟೇಸ್ಟ್ ಹೆಂಗಿರ್ತದಂತ ನೋಡೋಕ್ಕೆ. ನಾಲ್ಕು ಈರುಳ್ಳಿ ಹಾಕ್ಕೊಂಡು ಟೇಸ್ಟ್ ಮಾಡ್ಲಿಕ್ಕೆ ಅಂತಲೇ ಮಾಡ್ಕೊಳ್ಳಿ. ಜಾಸ್ತಿ ಹಾಕಿ ಮಾಡೋಕೆ ಹೋಗ್ಬೇಡಿ, ಒಬ್ಬೊಬ್ರು ತಿನ್ನೋದಿಲ್ಲ, ಲೈಕ್ ಮಾಡಲ್ಲ ಈರುಳ್ಳಿ. ಪಲಾವ್ಗೆ, ಉಪ್ಪಿಟ್ಟಿಗೆ, ಚಿತ್ರಾನ್ನಕ್ಕೆ, ಎನಿ ಒಂದು ಎದಕ್ಕಾರ ಹಾಕಿರ್ಲಿ ಉಳ್ಳಾಗಡ್ಡಿ ಹಾರ್ಸಿ ಹಾರ್ಸಿ ತಿಂತಾರೆ ನೋಡಿದ. ನಾನಂತೂ ನೋಡಿ ಅವ್ರು ಹೆಂಗೆ ತಿಂತಾರೆ ಏನಪ್ಪ ನನಗಾದ್ರೂ ಗೊತ್ತಿಲ್ಲ. ನಮ್ಗೆ ಎಲ್ಲ ಥರದ್ದು ಬೇಕು. ಅದರಲ್ಲೂ ಸೊಪ್ಪುಗಳಂದರೆ ಪ್ರಾಣನೇ ಬಿಡ್ತೀನಿ ನಾನು. ಸೊಪ್ಪಂದ್ರೆ ಅಷ್ಟು ಜೀವ ಫ್ರೆಂಡ್ಸ್. ಯಾವ ಸೊಪ್ಪರೇ ಇರಲಿ ಕೊಡು ತಿಂತೀನಿ. ಹೆಲ್ತಿಗೆ ಚಲೋ ಸೊಪ್ಪು, ಯಾಕಂದ್ರೆ ಐರನ್ ಕಂಟೆಂಟ್ ಇರೋದೇ ಸೊಪ್ಪಿನಲ್ಲಿ ಗೊತ್ತಾ? ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸೊಪ್ಪು.
ಒನ್ ಸೆಕೆಂಡ್, ಹಾಡು ಹಚ್ಚಿ ಬರ್ತೀನಿ, ಸಾಂಗು ಡ್ಯಾನ್ಸ್ ಮಾಡೋಣ ಸಾಂಗ್ ಹಾಕ್ಕೊಂಡು. ಛೀ, ನಮ್ಮ ಅಪ್ಪು ಸರ್ ಸಾಂಗ್ ಬಂದೈತಿ, ಬರ್ರಿ ಎಂಜಾಯ್ ಮಾಡೋಣ. ಹಿಡ್ಕೊಂಡೆ ಮನಸ್ಸಲ್ಲಿ ತುಂಬಿಕೊಂಡೆ ಹೂ ಬೇಕಾ. ನಿನ್ನ ಕಂಡ ಕ್ಷಣದಿಂದ ಯಾಕೋ ನಾನು ನನ್ನಲ್ಲಿಲ್ಲ ಎಲ್ಲ. ನಾನಿದ್ದೆ ಮಾಡಲಾರೆ ಅಲ್ಲೂ ನೀನೇ ನೀನೇ ವಾ ವಾ. ಕೂರಕ್ಕು ಕಳ್ಳುಗೆರೆ ವಾ ವಾ. ರಂಗಿಗೆರೆ ವಾ ವಾ. ಲವ್ವಿಗೆ ಈ ಲವ್ವಿಗೆ ಬೆಟ್ಟ ಇದೆ ಕನಪಾಡಿ ಬೆಟ್ಟ ಇದೆ ಲವ್ವಿಗೆ ಈ ಲವ್ವಿಗೆ ಈ ಭಯ ಬಿಟ್ಟಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ. ಹೂ, ಹೂ. ಆಹಾ.
ಲವ್ವಿಗೆ ಲವ್ವಿಗೆ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ. ಲಾ ಲಾ ಲಾ. ಓ ಓಯ್ ಲವ್ವಿಗೆ ಈ ಲವ್ವಿಗೆ ಮೆಣಸಿನ್ಕಾಯಿ ಫುಲ್ಲು ಖಾರ ಇದಾವೆ ಫ್ರೆಂಡ್ಸ್, ಅದಕ್ಕೆ ಹೋಳು ಮಾಡೋಕ್ಕಲ್ಲ, ಹಂಗೆ ಸುಮ್ಮನೆ ಕೊಚ್ಚ ಕೊಚ್ಚ ಹಾಕ್ತೀನಿ. ಯಾಕಪ್ಪ ಅಂದ್ರೆ ಫುಲ್ಲು ಖಾರ ಬಿಟ್ಬಿಡ್ತೈತಿ. ಯಾಕಂದರೆ ಸ್ವಲ್ಪ ಖಾರ ಪುಡಿನೂ ಹಾಕ್ತೀನಿ, ಹಾಕ್ಲೋ ಬೇಡ ಅಂತ ಎದಕ್ಕಾಗ್ತೈತೆ, ಎರಡು ಹಾಕ್ತೀನಿ ಅಷ್ಟೆ. ಒಣ ಖಾರ ಅಷ್ಟು ಖಾರ ಇರೋದಿಲ್ಲ, ಸೊ ಅದಕ್ಕೋಸ್ಕರ. ಆಗ್ಬಿಟ್ಟೈತೆ ಒಂದೊಂದಕ್ಕೆ ಪ್ಯಾಕೆ ಆಗ್ಬಿಟ್ಟೈತೆ, ಪ್ಯಾಕೆ ಹೋಗ್ಬಿಟ್ಟೈತೆ, ಒಂದೊಂದಕ್ಕೆ ಪ್ಯಾಕೆ ಹೋಗ್ಬಿಟ್ಟೈತೆ, ಸೇರ್ತಾ ಇಲ್ಲ ಜಿಂದಗಿನೇ ಹಾಳಾಗ್ಬಿಟ್ಟೈತೆ. ಓ ಪ್ಯಾಕೆ ಆಗ್ಬಿಟ್ಟೈತೆ, ಪ್ಯಾಕೆ ಆಗ್ಬಿಟ್ಟೈತೆ, ಓ ನಮ್ದಕ್ಕೆ ಪ್ಯಾಕೆ ಆಗ್ಬಿಟ್ಟೈತೆ, ಪ್ಯಾಕೆ ಆಗ್ಬಿಟ್ಟೈತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಿಕ್ಸರ್ ಮಾಡ್ಕೊಂಬರೋಣ ಬನ್ನಿ. ಓಕೆ, ಅವಳಂತ ಚಲ್ವೇನ ಅದು ಅಂತ ನೋಟಾನ. ಸ್ಟಾಪ್ ಸ್ಟಾಪ್, ಉಕ್ಬೇಡ ಉಕ್ಬೇಡ, ಉಕ್ಕುತ್ತೆ ಫ್ರೆಂಡ್ಸ್, ಟೆನ್ಷನ್ ಆಗ್ಬಿಡುತ್ತೆ ಉಕ್ಕಿದ್ರೆ. ಮನಸ್ಸನ್ನ ಸೆಳೆದನು ನಿನವೇ, ಮುನ್ನಡೆಸೋ ಬ್ಯೂಟಿನ. ಬನ್ನಿ ಬಾ ಮಹಾಬುತ್ತೈತೆ. ಪೂರ ಎಲ್ಲ ಅಡಿಗೆ ಆದ್ಮೇಲೆ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಹೆಂಗಿದೆ ವಾ, ಇನ್ನು ಇನ್ನು ಏನು ಮಸಾಲ ಹಾಕಿಲ್ಲ ಇದಕ್ಕೆ. ಮಸಾಲ ಅಂದ್ರೆ ಏನಿಲ್ಲ, ಈಗ ಜಸ್ಟ್ ಏನಕ್ಕಿನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ, ಎರಡೇನೋ ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ಇದಕ್ಕೀಗ ಉಪ್ಪು ಹಾಕಬೇಕು, ಇನ್ನು ಚ ಬಾಡಿಸ್ಬೇಕು.
ಇಷ್ಟು ಹಾಕ್ಬೇಕು ಚಪಾತಿ?
ಹಾಂ, ಎಷ್ಟಿದಾವ್ರಿ ಅವು?
ಚಪಾತಿಗೆ ಇಷ್ಟು ಹಾಕ್ಬೇಕು? ಅರ್ಧಿದ್ದು ಅರ್ಧದ್ದು ಇದಾವಪ್ಪ.
ಹಾಂ,
ಅರ್ಧಿದ್ದು ಅರ್ಧಕ್ಕೆ ಅದಾವ.
ಎಲ್ಲಿ? ಹಾಂ, ಅದು ಸಣ್ಣ ಪೀಸ್ ಮಾಡಿ ಮ್ಯಾಲೆ ಹಾಲು ಹಾಕ್ಬಿಡ್ರಿ ಅದ್ರದ್ದು ಅಷ್ಟು ಹಾಕ್ಬಿಡ್ರಿ, ಪಾಪ ತಿನ್ಲಿ.
ಹ್ಞೂ. ಇಷ್ಟು ಹಾಕ್ಲಾ?
ಆ ಗಿಂಡ್ಯಾಗ ಹಾಲು ಅದಾವ ನೋಡ್ರಿ, ಅಲ್ಲಿ ಗಿಂಡ್ಯಾಗ ಮ್ಯಾಲ ಅದಾವ ನೋಡ್ರಿ.
ಹಾಲಿಲ್ಲ.
ಬನ್ನಿ ಫ್ರೆಂಡ್ಸ್, ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಫೈನಲಿ ಸ್ವಲ್ಪ ಒಂಚೂರು ನೀರು ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಬಿಡಲಿ. ಬಟ್ ಎಣ್ಣೆ ಬಿಟ್ಟತಂದ್ರೆ ಚೆನ್ನಾಗಿ ಫ್ರೈ ಆಗೈತೆ ಅಂತ ಅರ್ಥ. ಇದರಲ್ಲಿ ಇಲ್ಲಿ ಬೇಯಿಸಿಟ್ಕೊಂಡ್ರೆ ಅದನ್ನ ಹಾಕೋಣ. ಈ ಥರ ಉಕ್ಕು ಬಿಟ್ರೆ ಯಪ್ಪ ಎಷ್ಟು ಸಿಟ್ಟು ಬರುತ್ತೆ. ಇದಾಯ್ತಂದ್ರೆ ಸ್ವಲ್ಪ ಒಂದು ಒಂದು ಕುದಿ ಕುದಿ ಎತ್ತಿಟ್ಟು ಬಿಸಿ ಬಿಸಿ ಚಪಾತಿ ಮಾಡಿಬಿಡ್ತೀನಿ, ಊಟ ಮಾಡೋಣ್ರಂತ, ಓಕೆನಾ? ಲಾಸ್ಟಿಗೆ ಹೇಗಾಗುತ್ತೆ ಅಂತ ಹೇಳಿ ತೋರಿಸ್ತೀನಂತ. ಫ್ರೆಂಡ್ಸ್, ಫೈನಲಿ ಬಿಸಿಬೇಳೆ ಬಾತ್ ರೆಡಿ ಆಯಿತು. ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಯಾರಿಗೆಲ್ಲ ಇಷ್ಟ ಬಿಸಿಬೇಳೆ ಬಾತ್ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಎಷ್ಟು ಚೆನ್ನಾಗಾಗಿದೆ ನೋಡಿ, ಟೇಸ್ಟು ಸಖತ್ ಬಂದಿದೆ. ಯಾಕಂದರೆ ನಾನು ಟೇಸ್ಟ್ ನೋಡಿದೆ ಉಪ್ಪಾಗತ್ತಾ ಇಲ್ಲ ಅಂತ ಹೇಳಿ ಮಸ್ತಾಗೈತೆ. ಇದಕ್ಕೊಂದಿಷ್ಟು ಸೈಡು ಬುಗ್ಗಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಸೊ ಈ ಥರ ಕಾಣಿಸ್ತಿದೆ. ಪಟ್ ಪಟ್ ಚಪಾತಿ ಮಾಡೋಣ ಫ್ರೆಂಡ್ಸ್. ಟೈಮ್ ಆಲ್ರೆಡಿ ಬೇಗ ಆಗ್ಬಿಟ್ಟೈತಿ, ಸಾರಿ ಬೇಗ ಆಗೈತಿ, ಟೈಮ್ ಲೇಟ್ ಆಗಿಬಿಟ್ಟೈತಿ. ಸೊ ಅದಕ್ಕೋಸ್ಕರ ಓಕೆನಾ? ಬನ್ನಿ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಫಸ್ಟು ಚಪಾತಿ ತಿಂತೀನಿ ಒಂದು ಪಲ್ಯ ಚಪಾತಿ ಹೆಂಗಾಗತ್ತೆ ಅಂತ ಹೇಳ್ತೀನಿ. ಕಾಣಿಸ್ತಾ ಇದೆನಾ ನೋಡಿ.
ಹ್ಞೂ ಚೆನ್ನಾಗಿ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಸುಳ್ಳು ಹೇಳ್ತಲ್ಲ, ನಿಜವಾಗ್ಲೂ ಚೆನ್ನಾಗಾಗೈತಿ. ನನ್ನ ಫಸ್ಟ್ ಅದು ತಿನ್ನು. ಈಗ ಬಿದ್ದಿದಾಗಕ್ಕೆ ಸರಿಯಾಗಿ ಕೊಟ್ಟಿದ್ದೀನಿ ಒಂದು. ಈಗ ಸೋಗ್ತಾನ ನೋಡಿ ಹೆಂಗೆ ಮಾಡ್ತಾ ಇದ್ದಾನೆ. ಈಗ ನೋಡಿ, ತಿಂದಿಲ್ಲ ಅದನ್ನ ಸರಿಗೆ ಹಾಕಿದ್ದು ಫ್ರೆಂಡ್ಸ್. ತಿನ್ನಕ್ಕೆ ನೂರೆಂಟು ಗೋಳು. ತಿನ್ನೋದು ಫಸ್ಟು. ತಿನ್ನಮ್ಮ, ತಿನ್ನೋದು ತಿನ್ನು. ಹೋಗ್ ನಿನ್ನ ಚಾರ್ಟ್. ಬಿಸಿಬೇಳೆಬಾತ್ ತಿನ್ಬೇಕಾದ್ರೆ ಟೇಸ್ಟ್ ಮಾಡಿ ಅದನ್ನು ಹೇಳ್ತೀನಿ ಅಂತ. ಟೈಮಿಂಗ್ ನೋಡಿ ಎಷ್ಟಾಗೈತೆ ಕಾಣಿಸ್ತಾ? ಕರೆಕ್ಟು ಹತ್ತು ಗಂಟೆ ಆಗೈತೆ ಫ್ರೆಂಡ್ಸ್ ಟೈಮ್. ಯಾಕಮ್ಮ ಯಾಕ ಮಮ್ ತಿನ್ನು, ಹ್ಞೂ ಅಮ್ ತಿನ್ನು, ಊಟ ಮಾಡಿ ಬಂದು ಕರ್ಕೊಂಡು ಹೋಗಾರ ತಿನ್ನು. ಈಗ ಹೋಗಿ ಬಂದಿದ್ದಾನೆ. ಬನ್ನಿ ಫ್ರೆಂಡ್ಸ್, ಇನ್ನು ಊಟ ಮಾಡಿ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಏ ಹ್ಞೂ ನೋಡಿ, ಇನ್ನೂ ಅಷ್ಟು ಚಪಾತಿ ಬಿಟ್ಟ. ನೀವು ಸ್ವಲ್ಪ ಮುದ್ದು ಮಾಡಿದಂದ್ರೆ ಮ್ಯಾಲೆ ಕುಂದಿರ್ತಾನೆ. ನೋ ಪಪ್ಪ, ಯಾಕಮ್ಮ ಅದ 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 ಮಮ್ ತಿನ್ಬೇಡ, ಮಮ್ ತಿನ್ನೋದು ಬೇಡ. ಹಾಂ ಹೇಳು, ಎಲ್ಲಿಗೆ ಹೋಗೋದೀಗ? ಹೋಗಿ ಬಂದಿಯಲ್ಲ. ನೋಡಿ ಇಷ್ಟರ ಸೋಗ್ ಮಾಡ್ತಾನಂದ್ರೆ ಇಷ್ಟರ ಮಾಡ್ತಾನೆ ಸೋಗ್. ಓ ನನ್ನ ಅಮ್ಮ ಕುಟ್ಟಿ, ಓನಮ್ಮ ಈಗ ಹೊಡೆದೀನಿ, ಈಗ ಹೊಡೆದೀನಿ, ಮುದ್ದು ಮಾಡೋ ಮಟ ಬಿಡಲ್ಲ ಅವನು. ಬನ್ನಿ ಫ್ರೆಂಡ್ಸ್, ಈಗ ಬಿಸಿಬೇಳೆ ತಿಂತಾ ಇದ್ದೀನಿ. ಸರಿ ಕಾಣಿಸ್ತೆ, ನಾನೇನು ಸ್ವಲ್ಪ ಹಿಂದಕ್ಕೆ ಸರ್ತೀನಿ ನೋಡಿ. ಚೆನ್ನಾಗಿದೆನಾ? ಟೇಸ್ಟ್ ಹೇಳ್ತೀನಿ, ಟೇಸ್ಟ್ ಮಸ್ತಾಗಿತ್ತು. ನಾನು ಆವಾಗಲೇ ಉಪ್ಪು ಆಗೈತಿಲ್ಲ ಅಂತ ನೋಡ್ದೆ, ಹೇಳ್ದೆ. ಆಹಾ, ಎಷ್ಟು ಬಿಸಿ ಐತಿ. ಈ ಚಳಿಗೆ ಈ ಥರ ಮಾಡ್ಕೊಂಡು ತಿಂದರೆ ಭಾಳ ಚೆನ್ನಾಗಿ ಫ್ರೆಂಡ್ಸ್. ಅಷ್ಟೊಂದೇನು ಖಾರ ಆಗಿಲ್ಲ, ಎಷ್ಟು ಖಾರ ಇರ್ಬೇಕೋ ಅಷ್ಟೈತಿ, ಸಖತ್ತಾಗೈತೆ.
ಆರಾಮ್ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಯಾರಿಗೆಲ್ಲ ಬಿಸಿಬೇಳೆಬಾತ್ ಅಂದರೆ ಇಷ್ಟ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ನಾನಿದನ್ನ ತಿಂದು ಮುಗಿಸ್ತೀನಿ, ಟೈಮ್ ಆಗಲೇ ಹತ್ತು ಕಾಲಾಯಿತು. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಂತೆ. ಓಕೆ, ಅಲ್ಲಿವರೆಗೂ until take care, bye bye. Bye ಮಾಡ್ತಿ ನನ್ನ ಬಂಗಾರಿಗೆ ಒಂದು ಬಾಯ್ ಬಾಯ್ ಅಮ್ಮ, ಅಮ್ಮ ಕೊಟ್ಟರೆ ಬಾಯ್ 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 ಮಾಡು. ಅವನಿಗೀಗ ಸಿಟ್ಟು ಬಂದ್ಬಿಟ್ಟೈತೆ friends. Okay, good night, take care ಎಲ್ರಿಗೂ, ಬಾಯ್ ಬಾಯ್.